ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 21ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಹನುಮಂತನು ಶಿಂಶುಪಾ ವೃಕ್ಷದಲ್ಲಿ ಕುಳಿತು ಮಾತೆಯಾದ ಸೀತೆಯನ್ನು ಗಮನಿಸುತ್ತಾ ಇರುವಂತೆಯೇ ರಾವಣನು ಬೆಳಗಿನ ಜಾವದಲ್ಲಿ ಎದ್ದು ಆಕೆಯ ಬಳಿಗೆ ಬರುತ್ತಾನೆ. ಕಾಮಮೋಹಿತನಾಗಿ ಸೀತಾದೇವಿಗೆ ಇಲ್ಲ ಸಲ್ಲದ ಎಲ್ಲ ಪ್ರಬೋಧನೆಗಳನ್ನು ಒಡ್ಡುತ್ತಾ ಆಕೆಯನ್ನು ತನ್ನ ಮುಖ್ಯ ರಾಣಿಯನ್ನಾಗಿ ಮಾಡಿಕೊಳ್ಳುವುದಾಗಿಯೂ ಆಕೆಯು ಬೇಗನೆ ತನ್ನ ಕೈವಶವಾಗಬೇಕೆಂದು ಆಭರಣಗಳಿಂದ ಅಲಂಕೃತಳಾಗಿ ಪೀತಾಂಬರಗಳಿಂದ ಅಲಂಕೃತಳಾಗಿರುವುದನ್ನು ತಾನು ನೋಡಬೇಕೆಂದು ಬಯಸುತ್ತಾನೆ. ಆ ಸಂದರ್ಭದಲ್ಲಿ ಸೀತಾದೇವಿಯು ದಿಟ್ಟತನದಿಂದ ಆತನಿಗೆ ಉತ್ತರವನ್ನು ಕೊಡುತ್ತಾಳೆ. ತಸ್ಯ ತದ್ವಚನಂ ಶ್ರುತ್ವಾ ಸೀತಾ ರೌದ್ರಸ್ಯ ರಕ್ಷಸಃ ಆರ್ತಾ ದೀನಸ್ವರಾದೀನಂ ಪ್ರತ್ಯುವಾಚ ಶನೈರ್ವಚಃ. ಭಯಂಕರವಾಗಿರುವ ರಾಕ್ಷಸ ರಾಜನಾದ ರಾವಣನ ಮಾತುಗಳನ್ನು ಕೇಳಿ ದುಃಖಿತಳಾದ ಸೀತಾದೇವಿಯು ಆರ್ತಳಾಗಿ ದೀನ ಸ್ವರದಿಂದ ನಿಧಾನವಾಗಿ ಹೀಗೆ ಹೇಳಿದಳು. ದುಃಖಾರ್ತಾರುದತಿ ಸೀತಾ ತೈವೇಪಮಾನಾ ತಪಸ್ವಿನಿ ಚಿಂತಯಂತೀ ವರಾರೋಹ ಪತಿಮೇವಾ ಪತಿವ್ರತ ತೃಣಮಂತರತಃ ಕೃತ್ವಾ ಪ್ರತ್ಯುವಾಚ ಶುಚಿಸ್ಮಿತಾ ನಿವರ್ತಯ ಮನೋಮತ್ತ ಸ್ವಜನೆ ಕ್ರಿಯತಾಂ ಮನಃ. ಸುಂದರಾಂಗಿಯಾದ ಸೀತಾದೇವಿಯು ದುಃಖ ಪೀಡಿತಳಾಗಿದ್ದಳು. ಅಳುತ್ತಾ ತರತರನೆ ನಡುಗುತ್ತಿದ್ದಳು. ಪತಿಯನ್ನೇ ಯಾವಾಗಲೂ ಚಿಂತಿಸುತ್ತಿದ್ದಳು. ಶುಚಿಸ್ಮಿತೆಯಾದ ಆ ಸಾಧ್ವಿಯು ಪರಪುರುಷರೊಡನೆ ನೇರವಾಗಿ ಮಾತನಾಡಕೂಡದೆಂಬ ಅಭಿಪ್ರಾಯದಿಂದ ಹುಲ್ಲು ಕಡ್ಡಿಯೊಂದನ್ನು ಮಧ್ಯದಲ್ಲಿ ಅಡ್ಡಲಾಗಿಟ್ಟು ಈ ರೀತಿಯಾಗಿ ಹೇಳಿದಳು. ಇಲ್ಲಿ ಹುಲ್ಲು ಕಡ್ಡಿಯನ್ನು ಮಧ್ಯದಲ್ಲಿ ಅಡ್ಡಲಾಗಿಟ್ಟು ಹೇಳುವ ಕುರಿತು ಹಲವು ವ್ಯಾಖ್ಯಾನಕಾರರು ಅದ್ಭುತವಾದ ವ್ಯಾಖ್ಯಾನವನ್ನೇ ಮಾಡಿದ್ದಾರೆ. ಒಂದೊಮ್ಮೆ ಹುಲ್ಲು ಕಡ್ಡಿಯನ್ನಿಡದೆ ಆಕೆ ಏನಾದರೂ ಆತನನ್ನು ದೃಷ್ಟಿಸಿದ್ದೇ ಆದರೆ ಆತ ಆ ಪತಿವ್ರತೆಯ ದೃಷ್ಟಿಯ ಕಾರಣದಿಂದಾಗಿ ಸುಟ್ಟು ಭಸ್ಮವಾಗಿ ಬಿಡುತ್ತಿದ್ದ. ಮುಂದೆ ರಾಮನಿಂದಲೇ ಸಂಹಾರವಾಗಬೇಕಾಗಿರುವಂತಹ ರಾವಣನು ತನ್ನ ಕಣ್ಣಿನ ದೃಷ್ಟಿಯಿಂದ, ತನ್ನ ದಿವ್ಯ ದೃಷ್ಟಿಯಿಂದಾಗಿ ಸುಟ್ಟು ಭಸ್ಮವಾಗುವುದು ಬೇಡವೆಂದೇ ಆ ಸೀತಾಮಾತೆ ಮಧ್ಯದಲ್ಲಿ ಹುಲ್ಲು ಕಡ್ಡಿಯನ್ನಿಟ್ಟು ಮಾತನಾಡಿದಳು ಎನ್ನುವವರಿದ್ದಾರೆ. ಇನ್ನೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಆ ದಿವ್ಯ ಮಾತೆಯಾದ ಮಾಯಾಸ್ ದೈವಿಯ ಸ್ವರೂಪಳೇ ಆದ ಮಾಯಾ ಅಂದರೆ ಆದಿ ಮಾಯೆಯೇ ಆದಂತಹ ಸೀತಾದೇವಿಯು ಒಂದೊಮ್ಮೆ ಏನಾದರೂ ರಾವಣನ ಕಡೆಗೆ ದೃಷ್ಟಿ ಹರಿಸಿದ್ದರೆ ಆತನಲ್ಲಿ ಕೂಡಲೇ ದಿವ್ಯ ಜ್ಞಾನವೇ ಉತ್ಪನ್ನವಾಗಿ ಆ ತಾಯಿಯ ಪಾದಗಳಲ್ಲಿ ಅಡ್ಡಬಿದ್ದವನಾಗಿ ತಾಯಿಯನ್ನು ಕರೆದುಕೊಂಡು ಹೋಗಿ ಶ್ರೀರಾಮನಿಗೆ ಒಪ್ಪಿಸಿ ಬಿಡುತ್ತಿದ್ದ. ರಾವಣನ ಸಂಹಾರ ಕಾರ್ಯ ನಡೆಯುತ್ತಿರಲಿಲ್ಲ. ಆ ಕಾರಣದಿಂದಾಗಿ ಸೀತೆ ಆತನನ್ನು ದೃಷ್ಟಿಸಿ ನೋಡಲಿಲ್ಲವೆಂದು ಹೇಳುವವರು ಇದ್ದಾರೆ. ಅದ್ಭುತವಾದ ವ್ಯಾಖ್ಯಾನವಾಗಿರುತ್ತದೆ.
ನಿನ್ನ ಮನಸ್ಸನ್ನು ನನ್ನಿಂದ ತೊಲಗಿಸಿಬಿಡು. ಎಲೈ ರಾಕ್ಷಸರಾಜನೇ, ನಿನ್ನ ಮನಸ್ಸನ್ನು ನನ್ನಿಂದ ತೊಲಗಿಸಿಬಿಡು. ನಿನ್ನ ಭಾರ್ಯೆಯರಲ್ಲೇ ಆ ನಿನ್ನ ಮನಸ್ಸು ಅನುರಕ್ತವಾಗಿರಲಿ. ನಮಾಂ ಪ್ರಾರ್ಥಯಿತುಂ ಯುಕ್ತಂ ಸುಸಿದ್ಧಿಮಿವ ಪಾಪಕೃತ ಅಕಾರ್ಯಂ ನ ಮಯಾ ಕಾರ್ಯಮೇಕಪತ್ನ್ಯಾ ವಿಗರ್ಹಿತಂ ಕುಲಂ ಸಂಪ್ರಾಪ್ತಯಾ ಪುಣ್ಯಂ ಕುಲೇ ಮಹತಿ ಜಾತಯಾ ಏವ ಮುಕ್ತ್ವಾ ತು ವೈದೇಹಿ ರಾವಣಂ ತಂ ಯಶಸ್ವಿನಿ. ಪಾಪಿಷ್ಟನೇ, ಒಳ್ಳೆಯ ಸಿದ್ಧಿಯನ್ನು ಬಯಸುವಂತೆ ನೀನು ನನ್ನನ್ನು ಬಯಸುವುದು ಯುಕ್ತವಲ್ಲ. ಪಾಪಿಷ್ಟನಿಗೆ ಸಿದ್ಧಿಯು ಸಿದ್ಧಿಸಿದಂತೆ ನಾನು ನಿನಗೆ ದೊರಕತಕ್ಕವಳಲ್ಲ. ನಾನು ಮಹಾಕುಲದಲ್ಲಿ ಹುಟ್ಟಿ ಪುಣ್ಯಕುಲಕ್ಕೆ ಸೇರಿದವಳು. ಶ್ರೀರಾಮನ ಏಕಪತ್ನಿಯಾಗಿರುವವಳು, ಅಂದರೆ ಪತಿವ್ರತೆಯಾಗಿರುವವಳು. ನೀನು ಸೂಚಿಸುತ್ತಿರುವ ಅತಿ ನಿಂದ್ಯವಾದ ಕಾರ್ಯವನ್ನು ಮಾಡುವುದು ನನಗೆ ಯುಕ್ತವಲ್ಲ. ಯಶೋವತಿಯಾದ ಸೀತಾದೇವಿಯು ಹೀಗೆ ಹೇಳಿ ರಾವಣನನ್ನು ಪೂರ್ಣವಾಗಿ ತಿರಸ್ಕರಿಸುತ್ತಾ ಪುನಃ ಮುಂದುವರಿದು ಹೀಗೆ ಹೇಳಿದಳು. ರಾಕ್ಷಸಂ ಪ್ರಹೃಷ್ಟ ರಾಕ್ಷಸಂ ಪೃಷ್ಠತಃ ಕೃತ್ವಾ ಭೂಯೋ ವಚನಮಬ್ರವೀತ್. ನಾಹಮೌಪಯಕೀ ಭಾರ್ಯಾ ಪರಭಾರ್ಯಾ ಸತೀ ತವ. ಸಾಧು ಧರ್ಮಮವೇಕ್ಷಸ್ವ ಸಾಧುಂ ಸಾಧುವ್ರತಂ ಚರ. ಯಥಾ ತವ ತಥಾನ್ಯೇಷಾಂ ದಾರಾ ರಕ್ಷ್ಯಾ ನಿಶಾಚರ. ಪತಿವ್ರತೆಯಾಗಿರುವ ನಾನು ಶ್ರೀರಾಮಚಂದ್ರನ ಭಾರ್ಯೆಯು ನಿನಗೆ ಪರಸತಿಯಾಗಿರುವೆ. ಸತ್ಪುರುಷರ ಧರ್ಮವನ್ನು ಚೆನ್ನಾಗಿ ತಿಳಿದುಕೊಂಡು ಅವರು ಆಚರಿಸುವಂತೆ ನೀನು ಆಚರಿಸು. ಎಲೈ ನಿಶಾಚರನೇ, ನಿನ್ನ ಸತಿಯರು ಪರಪುರುಷರ ವಶರಾಗದಂತೆ ನೀನು ರಕ್ಷಿಸುವಂತೆ ಪರಪತ್ನಿಯರನ್ನು ಅವರ ಶೀಲಕ್ಕೆ ಭಂಗವುಂಟಾಗದಂತೆ ನೀನು ರಕ್ಷಿಸಬೇಕು. ಹೀಗೆ ಗ್ರಹಿಸಿ ನಿನಗೆ ನೀನೇ ಉಪಮಾನವಾಗಿಸಿಕೊಂಡು ನಿನ್ನ ಭಾರ್ಯೆಯರಲ್ಲಿ ರಮಿಸುವವನಾಗು. ಆತ್ಮಾನಮುಪಮಾಂ ಕೃತ್ವಾ ಸ್ವೇಷು ದಾರ್ಯೇಷು ರಮ್ಯತಾಂ ಅತುಷ್ಟಂ ಸ್ವೇಷು ದಾರೇಷು ಚಪಲಂ ಚಲಿತೇಂದ್ರಿಯಂ ನಯಂತಿ ನಿಕೃತಿ ಪ್ರಜ್ಞಂ ಪರದಾರಾ ಪರಾಭವಂ ಇಹ ಸಂತೋ ನ ವಾಸಂತಿ ಸತೋ ವಾ ನಾನುವರ್ತಸೆ ತಥಾ ಹಿ ವಿಪರೀತಾತಿ ಬುದ್ಧಿರಾಜಾರವರ್ಜಿತ ವಚೋ ಮಿತ್ವಾ ಪ್ರಣೀತಾತ್ಮಪಥ್ಯಮುಕ್ತಂ ವಿಚಕ್ಷಣೈಃ.
ರಾಕ್ಷಸಾನಾಮ ಭವ ಭಾವಾಯ ತ್ವಂ ವಾ ನ ಪ್ರತಿಪದ್ಯಸೆ. ಅಕೃತಾತ್ಮಾನಮಾಸಾದ್ಯ ರಾಜಾನಮನಯೇ ರಥಂ ಸಮೃದ್ಧಾನಿ ವಿನಶ್ಯಂತಿ ರಾಷ್ಟ್ರಾಣಿ ನಗರಾಣಿ ಚ ತಥೇಯಂ ತ್ವಾಂ ಸಮಾಸಾದ್ಯ ಲಂಕಾರತ್ನೌಘ ಸಂಕುಲ. ತನ್ನ ಪತ್ನಿಯರಲ್ಲಿ ತೃಪ್ತಿ ಹೊಂದದೇ ಇರುವ ಸಭ್ಯನಾದ ಚಂಚಲವಾದ ಮನಸ್ಸುಳ್ಳ ವಂಚಕ ಬುದ್ಧಿಯಿಂದ ಕೂಡಿರುವವನು ಪರಸತಿಯಿಂದ ಪರಾಭವಗೊಳ್ಳುತ್ತಾನೆ. ನಿನ್ನ ಬುದ್ಧಿಯು ಸದಾಚಾರ ಸದ್ವ್ಯವಹಾರಗಳಿಂದ ದೂರವಾಗಿರುವುದನ್ನು ವಿರುದ್ಧವಾಗಿರುವುದನ್ನು ನೋಡಿದರೆ ನಿನ್ನ ರಾಜ್ಯದಲ್ಲಿ ಸತ್ಪುರುಷರೇ ಇಲ್ಲವೆಂದು ಭಾವಿಸಬೇಕಾಗುತ್ತದೆ. ಇದ್ದರೂ ಅವರ ಮಾರ್ಗವನ್ನು ನೀನು ಅನುಸರಿಸುತ್ತಿಲ್ಲ ಎಂಬುದು ಸ್ಪಷ್ಟವಾಗಿದೆ. ನೀನು ವ್ಯರ್ಥವಾಗಿ ಪ್ರಣಯ ಪ್ರಲಾಪಗಳನ್ನು ಮಾಡುತ್ತಿರುವೆ. ಸತ್ಪುರುಷರ ಸದುಪದೇಶವನ್ನು ಕೇಳುವುದಿಲ್ಲ. ರಾಕ್ಷಸರ ನಾಶಕ್ಕಾಗಿ ನೀನು ತೊಡಗಿರುವಂತೆ ಕಾಣುತ್ತದೆ. ಸತ್ಪುರುಷರ ಉಪದೇಶಗಳನ್ನು ಗ್ರಹಿಸದಿರುವ ಅನೀತಿವಂತನಾದ ರಾಜನನ್ನು ಪಡೆದ ಸಮೃದ್ಧವಾದ ರಾಷ್ಟ್ರಗಳು ನಗರಗಳು ವಿನಾಶ ಹೊಂದುತ್ತವೆ. ಅದೇ ರೀತಿಯಲ್ಲಿ ರತ್ನಗಳ ರಾಶಿಗಳಿಂದ ಸಮೃದ್ಧವಾಗಿರುವ ಈ ಲಂಕೆಯು ಅನೀತಿವಂತನಾದ ಜಿತೇಂದ್ರಿಯನಲ್ಲದ ನಿನ್ನಂತಹ ರಾಜನನ್ನು ಪಡೆದು ನಿನ್ನೊಬ್ಬನ ಅಪರಾಧದಿಂದಲೇ ಬಹಳ ಬೇಗ ವಿನಾಶ ಹೊಂದುತ್ತದೆ.
ಅಪರಾಧಾತ್ತವೈಕಸ್ಯ ನ ಚಿರಾದ್ವಿನಶಿಷ್ಯತಿ ಸುಕೃತೈರ್ಹನ್ಯಮಾನಸ್ಯ ರಾವಣ ದೀರ್ಘದರ್ಶಿನಃ. ಅಭಿವಂದಂತಿ ಭೂತಾನಿ ವಿನಾಶೇ ಪಾಪಕರ್ಮಣಃ. ಏವಂ ತ್ವಾಂ ಪಾಪಕರ್ಮಾಣಂ ವಕ್ಷ್ಯಂತಿ ನಿಕೃತಾ ನಿಕೃತಾ ಜನಾಃ.
ಎಲೈ ರಾವಣ, ದೂರದೃಷ್ಟಿಯಿಲ್ಲದೆ ತಾನು ಮಾಡುವ ಪಾಪಕರ್ಮದಿಂದಲೇ ವಿನಾಶ ಹೊಂದುವ ಪಾಪಕರ್ಮಿಯು ನಾಶದಿಂದ ಎಲ್ಲ ಅಂತಹ ವ್ಯಕ್ತಿಯ ಪಾಪಕರ್ಮಿಯ ನಾಶದಿಂದ ಎಲ್ಲ ಪ್ರಾಣಿಗಳು ಸಂತೋಷಗೊಳ್ಳುತ್ತವೆ. ಪಾಪಿಯಾದ ನೀನು ನಾಶ ಹೊಂದಿದಾಗ ನಿನ್ನಿಂದ ವಂಚಿತರಾದ ಜನರು, ಅಂದರೆ ಅಹಿಂಸಕರಾದಂತಹ ಯಾರಿಗೂ ಹಿಂಸೆಯನ್ನು ಕೊಡದ ದೇವಗಂಧರ್ವರು ಸಂತೋಷಗೊಂಡು ಭಯಂಕರನಾದ ಕ್ರೂರಿಯಾದ ರಾವಣನು ದೈವಯೋಗದಿಂದ ವಿನಾಶ ಹೊಂದಿದನು, ಇದು ತುಂಬಾ ಒಳ್ಳೆಯದಾಯಿತು ಎಂದು ಹೇಳಿಕೊಳ್ಳುವರು.
ದಿಷ್ಟ್ಯೈತದ್ವ್ಯಸನಂ ಪ್ರಾಪ್ತೋ ರೌದ್ರ ಇತ್ಯೇವ ಹರ್ಷಿತಾಃ ಶಕ್ತ್ಯಾ ಲೋಭಯಿತುಂ ನಾಹಮೈಶ್ವರ್ಯೇಣ ಧನೇನ ವಾ.
ರಾವಣನೇ, ಐಶ್ವರ್ಯದಿಂದಲಾಗಲಿ ಧರ್ಮದಿಂದಲಾಗಲಿ ನನ್ನನ್ನು ಪ್ರಲೋಭನಗೊಳಿಸುವುದು ಸರ್ವಥಾ ಸಾಧ್ಯವಿಲ್ಲ. ಸೂರ್ಯನೊಡನೆ ಪ್ರಭೆಯು ಸೇರಿರುವಂತೆ ರಾಘವನೊಡನೆ ನಾನು ಯಾವಾಗಲೂ ಸೇರಿಕೊಂಡೇ ಇರುವೆನು.
ಅನನ್ಯಾ ರಾಘವೇಣಾಹಂ ಭಾಸ್ಕರೇಣ ಪ್ರಭಾಯಥಾ ಉಪಧಾಯ ಭುಜಂ ತಸ್ಯ ಲೋಕನಾಥಸ್ಯ ಸತ್ಕೃತಂ.
ಲೋಕನಾಥನಾದ ಶ್ರೀರಾಮನ ತ್ರಿಲೋಕ ಸತ್ಕೃತವಾದ ಭುಜವನ್ನೇ ತಲೆದಿಂಬಾಗಿಸಿಕೊಳ್ಳುತ್ತಿದ್ದ ನಾನು ಬೇರೊಬ್ಬನ ಭುಜವನ್ನು ಹೇಗೆ ತಾನೇ ಆಶ್ರಯಿಸುವೆ?
ಕಥಂ ನಾಮೋಪಧಾಸ್ಯಾಮಿ ಭುಜಮನ್ಯಸ್ಯ ಕಸ್ಯಚಿತ್ ಅಹಮೌಪಯಿಕೀ ಭಾರ್ಯಾ ತಸ್ಮೈ ವಸುಧಾಪತೇಃ.
ವೇದವ್ರತಗಳಿಂದ ಸ್ನಾತನಾದ ಆತ್ಮಜ್ಞಾನಿಯಾದ ಬ್ರಾಹ್ಮಣನಿಗೆ ಬ್ರಹ್ಮವಿದ್ಯೆಯು ಯೋಗ್ಯವಾಗಿರುವಂತೆ ಭೂಮಿಗೆ ಒಡೆಯನಾದ ಶ್ರೀರಾಮನಿಗೆ ಮಾತ್ರವೇ ನಾನು ಯೋಗ್ಯ ಭಾರ್ಯೆಯಾಗಿರುವೆನು.
ವ್ರತಸ್ನಾತಸ್ಯ ವಿಪ್ರಸ್ಯ ವಿದ್ಯೇವ ವಿದಿತಾತ್ಮನಃ ಸಾಧು ರಾವಣ ರಾಮೇಣ ಮಾಂ ಸಮಾನಯ ದುಃಖಿತಾಂ ವನೇ ವಾಸಿತಯಾ ಸಾರ್ಧಂ ಕರೇಣ್ವೇವ ಗಜಾಧಿಪಂ ಮಿತ್ರಮೌಪಯಿಕಂ ಕರ್ತುಂ ರಾಮಂ ಸ್ಥಾನಂ ಪರೀಪ್ಸತಾ ವಧಂ ಚಾನಿಚ್ಛತಾ ಘೋರಂ ತ್ವಯಾಸೌ ಪುರುಷರ್ಷಭಃ ವಿದಿತಃ ಸ ಹಿ ಕಧರ್ಮಜ್ಞಃ ಶರಣಾಗತವತ್ಸಲಃ.
ಎಲೈ ಸಾಧು ರಾವಣ, ಅರಣ್ಯದಲ್ಲಿ ಸಂಚರಿಸುತ್ತಿರುವ ಹೆಣ್ಣಾನೆಯನ್ನು ಗಜರಾಜನೊಂದಿಗೆ ಸೇರಿಸುವಂತೆ ಪತಿವಿಯೋಗದಿಂದ ದುಃಖಿತಳಾದ ನನ್ನನ್ನು ಶ್ರೀರಾಮನೊಡನೆ ಸೇರಿಸು. ಇದು ನಿನಗೆ ಉಚಿತವಾಗಿದೆ. ನಿನಗೆ ನಿನ್ನ ರಾಜ್ಯವನ್ನು ಉಳಿಸಿಕೊಳ್ಳಬೇಕೆಂಬ ಇಚ್ಛೆಯಿದ್ದರೆ, ರಾಕ್ಷಸರ ಘೋರವಾದ ವಧೆಯಲ್ಲಿ ನಿನಗೆ ಇಚ್ಛೆ ಇಲ್ಲದಿದ್ದರೆ ಪುರುಷ ಶ್ರೇಷ್ಠನಾದ ಶ್ರೀರಾಮನಲ್ಲಿ ಸ್ನೇಹ ಬೆಳೆಸುವುದು ಮೇಲು. ಶ್ರೀರಾಮಚಂದ್ರನು ಸರ್ವ ಧರ್ಮಗಳನ್ನು ತಿಳಿದವನು, ಶರಣಾಗತ ವತ್ಸಲನು ಎಂದು ಪ್ರಸಿದ್ಧನಾದವನು. ನಿನಗೆ ಬದುಕುವ ಇಚ್ಛೆಯಿದ್ದರೆ ಅವನ ಸ್ನೇಹವನ್ನು ಬೆಳೆಸಿಕೊ.
ತೇನ ಮೈತ್ರೀ ಭವತು ತೇ ಯದಿ ಜೀವಿತುಮಿಚ್ಛಸಿ ಪ್ರಸಾದಯಸ್ವ ತ್ವಂ ಚೈನಂ ಶರಣಾಗತವತ್ಸಲಂ.
ಶರಣಾಗತ ವತ್ಸಲನಾದ ಶ್ರೀರಾಮನನ್ನು ನೀನು ಪ್ರಸನ್ನಗೊಳಿಸು. ಶುದ್ಧ ಹೃದಯದಿಂದ ವಿನೀತನಾಗಿ ನನ್ನನ್ನು ಅವನಿಗೆ ಒಪ್ಪಿಸಿಕೊಡು. ಅದೇ ನಿನಗೆ ಉಚಿತವಾಗಿದೆ. ಅದರಿಂದ ಅವನು ಪ್ರಸನ್ನನಾಗುವನು.
ಮಾಂ ಚಾಸ್ಮೈ ಪ್ರಯತೋ ಭೂತ್ವಾ ನಿರ್ಯಾತಯಿತುಮರ್ಹಸಿ ಏವಂ ಹಿತೇ ಭವೇತ್ ಸ್ವಸ್ತಿ ಸಂಪ್ರದಾಯ ರಘೂತ್ತಮೇ.
ಎಲೈ ರಾವಣ, ನನ್ನ ಮಾತಿನಂತೆ ನನ್ನನ್ನು ಶ್ರೀರಾಮಚಂದ್ರ ಪ್ರಭುವಿಗೆ ಸಮರ್ಪಿಸುವುದರಿಂದ ನಿನಗೆ ಮಂಗಳ ಉಂಟಾದೀತು. ಇದಕ್ಕೆ ತಪ್ಪಿದರೆ ಮರಣವು ತಪ್ಪದು.
ಅನ್ಯಥಾ ತ್ವಂ ಹಿ ಕುರ್ವಾಣೋ ವಧಂ ಪ್ರಾಪ್ಸ್ಯಸಿ ರಾವಣ ವರ್ಜಯೇದ್ವಜ್ರಮುತ್ಸೃಷ್ಟಂ ವರ್ಜಯೇದಂತಕಶ್ಚಿರಂ.
ಇಂದ್ರನು ಪ್ರಯೋಗಿಸಿದ ವಜ್ರಾಯುಧವಾದರೂ ನಿನ್ನನ್ನು ಕೊಲ್ಲದೇ ಇರಬಹುದು. ಯಮನು ಬಹಳ ಕಾಲ ನಿನ್ನ ಬಳಿಗೆ ಬರದೇ ಇರಬಹುದು. ಆದರೆ ಜಗತ್ಪತಿಯಾದ ರಾಘವನು ಕೋಪಗೊಂಡರೆ ನಿನ್ನಂತಹ ದುರುಳನನ್ನು ಜೀವಸಹಿತವಾಗಿ ಬಿಡಲಾರನು.
ತದ್ವಿಧಂ ತು ನ ಸಂಕ್ರುದ್ಧೋ ಲೋಕನಾಥಃ ಸ ರಾಘವಃ ರಾಮಸ್ಯ ಧನುಷಃ ಶಬ್ದಂ ಶ್ರೋಷ್ಯತಿ ತ್ವಂ ಮಹಾಸ್ವನಂ.
ಇಂದ್ರನು ಪ್ರಯೋಗಿಸಿದ ವಜ್ರಾಯುಧದ ಭಾರೀ ಶಬ್ದದಂತೆ ಭೂಮ್ಯಾಕಾಶಗಳನ್ನು ನಡುಗಿಸುವಂತಹ ಶ್ರೀರಾಮನ ಧನುಷ್ ಝಂಕಾರವನ್ನು ನೀನು ಬೇಗನೆ ಕೇಳದಿರುವೆ.
ಶತಕ್ರತುವಿಸೃಷ್ಟಸ್ಯ ವಿರ್ಘೋಷಮಶನೀರಿವ ಇಹ ಶೀಘ್ರಂ ಸುಪರ್ವಾಣೋ ಜ್ವಲಿತಾಸ್ಯಾ ಇವೋರಗಾಃ ಇಷವೋ ನಿಪತಿಷ್ಯಂತಿ ರಾಮಲಕ್ಷ್ಮಣ ಲಕ್ಷಣಾಃ ರಕ್ಷಾಂಸಿ ಪರಿನಿಘ್ನಂತಃ ಪುರ್ಯಾಮಸ್ಯಾಂ ಸಮಂತತಃ.
ಒಳ್ಳೆಯ ಗಿಣ್ಣುಗಳನ್ನು ಹೊಂದಿರುವ ಬುಸುಗುಟ್ಟುವ ಮಹಾಸರ್ಪಗಳಂತೆ ಪ್ರಜ್ವಲಿಸುವ ತೀಕ್ಷ್ಣವಾದ ಅಗ್ರಭಾಗಗಳುಳ್ಳ ರಾಮಲಕ್ಷ್ಮಣರ ಗುರುತು ಇರುವ ದಿವ್ಯವಾದ ಬಾಣಗಳು ಈ ಲಂಕಾ ಪಟ್ಟಣದ ಮೇಲೆ ಬೀಳುವವು. ಶ್ರೀರಾಮ ಲಕ್ಷ್ಮಣರ ಗರಿಕಟ್ಟಿದ ಬಾಣಗಳು ಈ ಲಂಕಾ ನಗರದ ಮೇಲೆ ಮಳೆಯಂತೆ ಸುರಿದು ರಾಕ್ಷಸರನ್ನು ಸಂಹರಿಸುತ್ತಾ ಎಲ್ಲೆಡೆಯೂ ತುಂಬಿ ಹೋಗುತ್ತವೆ.
ಅಸಂಪಾತಂ ಕರಿಷ್ಯಂತಿ ಪತಂತಃ ಕಂಕವಾಸಸಃ ರಾಕ್ಷಸೇಂದ್ರ ಮಹಾಸರ್ಪಾನ್ ಸ ರಾಮ ಗರುಡೋ ಮಹಾನ್.
ವೈನತೇಯನು ಸರ್ಪಗಳನ್ನು ಕ್ಷಣಮಾತ್ರದಲ್ಲಿ ಮೇಲೆತ್ತಿಕೊಂಡು ಹೋಗಿ ಕೊಲ್ಲುವಂತೆ ಮಹಾಪರಾಕ್ರಮಿಯಾದ ಶ್ರೀರಾಮರೂಪಿ ಗರುಡನು ಸರ್ಪರೂಪಿ ರಾಕ್ಷಸರನ್ನು ಬಹಳ ಬೇಗನೆ ಸಂಹರಿಸಲಿದ್ದಾನೆ.
ಉದ್ಧರಿಷ್ಯತಿ ವೇಗೇನ ವೈನತೇಯ ಇವೋರಗಾನ್ ಅಪನೇಷ್ಯತಿ ಮಾಂ ಭರ್ತಾ ತ್ವತ್ತಃ ಶೀಘ್ರಮರಿಂದಮಃ.
ಮಹಾವಿಷ್ಣುವು ತ್ರಿವಿಕ್ರಮನಾಗಿ ಮೂರೇ ಹೆಜ್ಜೆಗಳಿಂದ ಅಸುರರ ಅಪಾರ ಸಂಪತ್ತನ್ನು ಅಪಹರಿಸಿದಂತೆ, ಅಂದರೆ ವಾಮನಾವತಾರದಲ್ಲಿ ಶತ್ರು ಸಂಹಾರಕನಾದ ನನ್ನ ಪತಿಯು ನಿನ್ನಿಂದ ನನ್ನನ್ನು ಕ್ಷಣಮಾತ್ರದಲ್ಲಿ ಬಿಡಿಸಿಕೊಂಡು ಹೋಗುತ್ತಾನೆ.
ಅಸುರೇಭ್ಯ ಶ್ರಿಯಂ ದೀಪ್ತಾಂ ವಿಷ್ಣುಸ್ತ್ರಿಭಿರಿವ ಕ್ರಮೈಃ ಜನಸ್ಥಾನೇ ಹತಸ್ಥಾನೇ ನಿಹತೆ ರಾಕ್ಷಸಾಂಬಲೇ.
ಎಲೈ ರಾವಣ, ಜನಸ್ಥಾನದಲ್ಲಿ ಖರದೂಷಣಾದಿ ಸಹಿತ 14,000 ರಾಕ್ಷಸರು ಶ್ರೀರಾಮನಿಂದ ಮಣ್ಣುಗೂಡಿದರು. ಅದರಿಂದ ನಿನ್ನ ಅಧಿಕಾರದಲ್ಲಿದ್ದ ಒಂದು ಸೈನ್ಯ ವಸಾಹತು ಕೈಬಿಟ್ಟು ಹೋಯಿತು. ಅಷ್ಟೇ ಅಲ್ಲದೆ ಶ್ರೀರಾಮನನ್ನು ಸಂಗ್ರಾಮದಲ್ಲಿ ಎದುರಿಸಲು ಸಾಮರ್ಥ್ಯವಿಲ್ಲದೆ ನೀನು ಅವರು ಇಲ್ಲದೆ ಇರುವಾಗ ನನ್ನನ್ನು ಅಪಹರಿಸಿಕೊಂಡು ಬಂದು ದುಷ್ಕಾರ್ಯವನ್ನು ಮಾಡಿರುವೆ.
ಅಶಕ್ತೇನ ತ್ವಯಾ ರಕ್ತಃ ಕೃತಮೇತದಸಾಧು ವೈ. ಆಶ್ರಮಂ ತು ತಯೋ ಶೂನ್ಯಂ ಪ್ರವಿಶ್ಯ ನರಸಿಂಹಯೋ. ಎಲೈ ಅಧಮಾಧಮನೆ, ಸಿಂಹ ಸದೃಶ ಪರಾಕ್ರಮಿಗಳಾದ ರಾಮ ಲಕ್ಷ್ಮಣರಿಬ್ಬರು ಹೊರಗೆ ಹೋಗಿದ್ದಾಗ ನೀನು ಕಳ್ಳನಂತೆ ಆಶ್ರಮವನ್ನು ಪ್ರವೇಶಿಸಿ ನನ್ನನ್ನು ಅಪಹರಿಸಿಕೊಂಡು ಬಂದಿರುವೆ.
ಗೋಚರಂ ಗತಯೋರ್ಭ್ರಾತ್ರೋರಪನೀತಾ ತ್ವಯಾಧಮ ನ ಹಿ ಗಂಧಮುಪಾಘ್ರಾಯ ರಾಮಲಕ್ಷ್ಮಣಯೋಸ್ತ್ವಯಾ ಯೋಸ್ತ್ವಯಾ.
ಜೋಡಿ ಸಿಂಹಗಳ ವಾಸನೆಯನ್ನು ಮೂಸಿದ ನಾಯಿಗೆ ಅವುಗಳನ್ನು ದಿಟ್ಟಿಸಿ ನೋಡಲು ಸಾಧ್ಯವಾಗದಿರುವಂತೆ ರಾಮ ಲಕ್ಷ್ಮಣರ ವಾಸನೆಯನ್ನು ಆಘ್ರಾಣಿಸಿದ ನೀನು ಅವರನ್ನು ನೋಡುವುದಾಗಲಿ ಅವರ ಎದುರು ನಿಲ್ಲುವುದಾಗಲಿ ಸಾಧ್ಯವಾಗದು.
ಶಕ್ಯಂ ಸಂದರ್ಶನೆ ಸ್ಥಾತುಂ ಶುನಾ ಶಾರ್ದೂಲಯೋರಿವ ತಸ್ಯ ತೇ ವಿಗ್ರಹೇ ತಾಭ್ಯಾಂ ಯುಗಗ್ರಹಣಮಸ್ಥಿರಂ.
ದೇವೇಂದ್ರನ ಎರಡು ತೋಳುಗಳೊಡನೆ ವೃತ್ರಾಸುರನು ಒಂದು ಬಾಹುವಿನಿಂದ ಪರಾಜಿತನಾದಂತೆ ಚೋರ ವೃತ್ತಿಯವನಾದ ನಿನಗೆ ರಾಮ ಲಕ್ಷ್ಮಣರೊಡನೆ ಯುದ್ಧವು ಸಂಭವಿಸಿದರೆ ನಿನ್ನ ಪರಾಜಯವು ನಿಶ್ಚಿತವು.
ತಸ್ಯೇವೇಂದ್ರ ಬಾಹುಭ್ಯಾಂ ಬಾಹೋರೇಕಸ್ಯ ನಿಗ್ರಹಃ ಕ್ಷಿಪ್ರಂ ತವ ಸ ನಾಥೋ ಮೇ ರಾಮಃ ಸೌಮಿತ್ರಿಣಾ ಸಹ ಸೋಯಮಲ್ಪಮಿವಾದಿತ್ಯ ಪ್ರಾಣಾನಾದಾಸ್ಯತೆ ಶರೈಃ. ಗಿರಿಂ ಕುಬೇರಸ್ಯ ಗತೋऽಥವಾಲಯಂ ಸಭಾಂ ಗತೋ ವಾ ವರುಣಸ್ಯ ರಾಜ್ಞಃ ಅಸಂಶಯಂ ದಾಶರಥೇರ್ನ ಮೋಕ್ಷ್ಯಸೆ ಮಹಾದ್ರುಮಂ ಕಾಲಹತೋ ಶನೇರಿವ.
ಭಗವಾನ್ ಸೂರ್ಯನು ತನ್ನ ಕಿರಣಗಳಿಂದ ಸ್ವಲ್ಪ ನೀರಿರುವ ಹೊಂಡವನ್ನು ಒಣಗಿಸಿಬಿಡುವಂತೆ ನನ್ನ ಪತಿಯಾದ ಶ್ರೀರಾಮನು ಸೌಮಿತ್ರಿಯಿಂದೊಡಗೂಡಿ ಬೇಗನೆ ಬಂದು ತೀಕ್ಷ್ಣವಾದ ಬಾಣಗಳಿಂದ ನಿನ್ನ ಪ್ರಾಣಗಳನ್ನು ಹೀರಿಬಿಡುತ್ತಾನೆ. ನಿನಗೆ ವಿನಾಶಕಾಲವು ಸಮೀಪಿಸಿದೆ. ಮಹಾವೃಕ್ಷವು ಸಿಡಿಲಿನಿಂದ ಹೇಗೆ ತಪ್ಪಿಸಿಕೊಳ್ಳಲಾರದೋ ಹಾಗೆಯೇ ಕಾಲಹತನಾಗಿರುವ ನೀನು ಕೈಲಾಸವನ್ನು ಹೊಕ್ಕರು, ಕುಬೇರನ ಅಲಕಾವತಿಯನ್ನು ಪ್ರವೇಶಿಸಿದರು, ವರುಣನ ಸಭೆಯಲ್ಲಿ ಆಶ್ರಯ ಪಡೆದರು ದಾಶರಥಿಯ ಬಾಣಗಳಿಂದ ತಪ್ಪಿಸಿಕೊಳ್ಳಲಾರೆ. ಇದರಲ್ಲಿ ಸಂಶಯವೇ ಇಲ್ಲ.
ಇತ್ಯಾರ್ಷೇ ಶ್ರೀಮದ್ ರಾಮಾಯಣೇ ವಾಲ್ಮೀಕಿಯೇ ಆದಿಕಾವ್ಯೇ ಸುಂದರಕಾಂಡೇ ಏಕವಿಂಶಃ ಸರ್ಗಃ.
ಮಹರ್ಷಿ ವಾಲ್ಮೀಕಿ ವಿರಚಿತ ಆದಿಕಾವ್ಯವಾದ ಶ್ರೀಮದ್ ರಾಮಾಯಣದ ಸುಂದರಕಾಂಡದಲ್ಲಿ 21ನೆಯ ಸರ್ಗವು ಮುಗಿಯಿತು. ಕೇವಲ ವೀರ ನಾರಿಯಾದವಳು ಮಾತ್ರವೇ ನಿನ್ನನ್ನೇ ಕೊಂದು ತಿನ್ನು ಬಿಡುವೆನು ಎನ್ನುವಂತಹ ರಾಕ್ಷಸನ ಎದುರು ದಿಟ್ಟತನದಿಂದ ಆ ರಾಕ್ಷಸನಿಗೆ ಉತ್ತರವನ್ನು ಕೊಟ್ಟಳು. ಸಮಸ್ತ ಸನಾತನ ಸಂಪ್ರದಾಯವನ್ನು ಆಚರಿಸುವಂತಹ ಭರತಖಂಡದ ನಾರಿಯರೆಲ್ಲರೂ ಆ ಸೀತಾಸ್ವರೂಪಳೆಂದು ಹೇಳುವುದು ಈ ಕಾರಣದಿಂದಾಗಿಯೇ. ಸ್ತ್ರೀಯನ್ನು ಅಬಲೆ ಎಂದು ಭಾವಿಸುವುದು ಜಗತ್ತಿನ ಒಂದು ಭ್ರಾಂತಿ, ಭ್ರಮೆ. ಆದರೆ ಸ್ತ್ರೀಯಾದವಳಲ್ಲಿ ಯಾವ ರೀತಿಯಾದ ಛಲವಿರುತ್ತದೆ, ಆಕೆ ಎಷ್ಟರ ಮಟ್ಟಿಗೆ ತನ್ನನ್ನು ತಾನೇ ಏಕಾಂಗಿಯಾಗಿದ್ದರೂ ರಕ್ಷಿಸಿಕೊಳ್ಳಬಲ್ಲಳು. ರಾಕ್ಷಸ ರಾಜನಾದ ರಾವಣನ ಎದುರು ದಿಟ್ಟತನದಿಂದ ಹೇಳಬೇಕಾದರೆ ಸೀತಾದೇವಿಯಲ್ಲಿ ಅದೆಂತಹ ಪರಾಕ್ರಮವಿರಬೇಡ, ಅದೆಂತಹ ಮನೋದ್ರಾಢ್ಯವಿರಬೇಡ. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.